Hi everyone, welcome back. ನೀವು ನೋಡ್ತೀರಾ Students Solution YouTube channel. ಎಲ್ಲರೂ ಕೂಡ TET ಮತ್ತು CET ಅಪ್ಡೇಟ್ಗೆ ಸ್ವಾಗತ. TET ಎಕ್ಸಾಮ್ನ ಕಂಡಕ್ಟ್ ಕೂಡ ಮಾಡ್ತೀವಿ ಅಂತ ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. CET ಎಕ್ಸಾಮ್ನ ಯಾವಾಗ ಕಂಡಕ್ಟ್ ಮಾಡ್ಬೋದು, CET ಮೊದಲ TET ಮೊದಲ, ಯಾವಾಗ ಲೇಟೆಸ್ಟ್ ಅಪ್ಡೇಟ್ ಕೂಡ ಏನು ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಗೊತ್ತಿರೋ ಹಾಗೆ TETನ ಟೆಟ್ನ ಕಂಡಕ್ಟ್ ಕೂಡ ಮಾಡ್ತೀವಿ ಅಂತ ಹೇಳಿ ಈ ಹಿಂದೆ ವರ್ಷಕ್ಕೆ 2 ಬಾರಿ ನಾವು ಕಂಡಕ್ಟ್ ಕೂಡ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಕುರಿತು ಅಪ್ಡೇಟ್ ಕೂಡ ಬರ್ತಾ ಇತ್ತು. ಈ ಹಿಂದೆ ಎಲ್ಲ ಕೂಡ ತಯಾರಿ ಮಾಡ್ತಾ ಇದ್ದಾರೆ, ಶಿಕ್ಷಣ ಇಲಾಖೆಯಿಂದ ತಯಾರಿ ಮಾಡ್ತಾ ಇದ್ದಾರೆ. ನಿಮಗೆ ಏಪ್ರಿಲ್ ತಿಂಗಳಲ್ಲಿ TET conduct ಕೂಡ ಮಾಡ್ತಾರೆ ಅಂತ ಮಾಹಿತಿ ಬಂದಿತ್ತು. ಈಗ ನಿಮಗೆ ಗೊತ್ತಿರೋ ನಿನ್ನೆ ಮಾಹಿತಿ ಕೂಡ ಬಂದಿರೋದು ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ನಿಮಗೆ ಗೊತ್ತಿರೋ SLC PUC ಪರೀಕ್ಷೆ ಇದೆ. ಮೊದಲನೇ ಪರೀಕ್ಷೆ SLC PUC ವಿದ್ಯಾರ್ಥಿಗಳಿಗೆ ಬರೋಬ್ಬರಿ 3 ಪರೀಕ್ಷೆ ಕೂಡ ಇದೆ. ಅಲ್ಲಿ ನಿಮಗೆ ಟೈಮ್ ನೋಡಿಕೊಂಡು TET exam conduct ಮಾಡಬೇಕಾಗುತ್ತೆ. ಬಟ್ ಅಲ್ಲಿ ಅದೇ ಶಿಕ್ಷಕರು ಇಲ್ಲೇ ಮಾಡೋದು, ಅದೇ ಶಿಕ್ಷಕರು ಕೂಡ ಇಲ್ಲಿ TET conduct ಮಾಡಬಹುದು. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಗೊಂದಲ ಕೂಡ ಇದೆ. ಎಲೆಕ್ಷನ್ ಕೂಡ ಬರ್ತಾ ಇದೆ. ಆ ನಿಟ್ಟಿನಲ್ಲಿ TETನ ನಿಮಗೆ ಮೇ ತಿಂಗಳು ಜೂನ್ಗೆ ಹೋಗೋದು ಉತ್ತಮ ಅಲ್ಲ. ಆ ನಿಟ್ಟಿನಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಿಮಗೆ TETನ ಕಂಡಕ್ಟ್ ಕೂಡ ಮಾಡ್ತೀವಿ ಅಂತ ಮಾಹಿತಿ ಬಂದಿದೆ. SLC PUC exam ಮುಗಿದ ನಂತರ ನಿಮಗೆ TETನ ಕಂಡಕ್ಟ್ ಕೂಡ ಮಾಡ್ತಾರೆ. ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಒಂದು 20 ದಿನ ಕಾಲಾವಕಾಶ ಕೂಡ ಇದೆ. ನಾನು ಈ ಹಿಂದೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೆ, ಏಪ್ರಿಲ್ 20ನೇ ತಾರೀಕು ನಂತರ ನಿಮಗೆ ಅರೌಂಡ್ PUC ಎರಡನೇ ಪರೀಕ್ಷೆ ಕೂಡ ಶುರು ಆಗುತ್ತೆ. ಅದರೊಳಗಡೆ ನಿಮಗೆ ಮುಗಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅದೇ ಸಮಯದಲ್ಲಿ ನಿಮಗೆ TETನ ಕಂಡಕ್ಟ್ ಕೂಡ ಮಾಡುವ ಸಾಧ್ಯತೆ ಕೂಡ ಇದೆ. Because ಯಾಕೆ ಅಂದ್ರೆ ಸರ್ಕಾರ ಆದಷ್ಟು ಬೇಗ ಮಾಡಬೇಕಾಗುತ್ತೆ. Because ವರ್ಷಕ್ಕೆ 2 ಬಾರಿ ಅಂತ ಹೇಳಿದ್ರು. ಪ್ಲಸ್ ಸುಪ್ರೀಂ ಕೋರ್ಟ್ ಇತ್ತೀಚಿನ ಆರ್ಡರ್ ಕೂಡ ಇದೆ, TET compulsory ಮಾಡಿರೋ ಕಾರಣ ಲೈಕ್ ಅದನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಬಟ್ ಆಕಾಂಕ್ಷಿಗಳಿಗೆ, ಶಿಕ್ಷಕರು ಆಗಿರೋರಿಗೆ ಕೂಡ ಸಂಕಷ್ಟ ಕೂಡ ಇದೆ, ಎಲ್ಲಿ ನಮ್ಮ ಜಾಬ್ ಹೋಗ್ಬಿಡುತ್ತೆ ಅಂತ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಗೊಂದಲ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ TETನ ಕಂಡಕ್ಟ್ ಕೂಡ ಮಾಡಬೇಕಾಗುತ್ತೆ. ಕಳೆದ ಬಾರಿ ಕೂಡ ಮಾಡಬೇಕಿತ್ತು, ಬಟ್ ಆನ್ಲೈನ್ ಅಲ್ಲಿ ಮಾಡಬೇಕು ಅಂತ ಗೊಂದಲ ಆಗಿ ಡಿಸೆಂಬರ್ ಅಲ್ಲಿ ಒಂದ್ಸಲ TETನ ಕಂಡಕ್ಟ್ ಮಾಡಿದ್ರು. ಬಟ್ ಈ ಬಾರಿ ಕೂಡ ಸಚಿವರು ಕೂಡ ಹೇಳಿದ್ರು ವರ್ಷಕ್ಕೆ 2 ಬಾರಿ ಮಾಡ್ತೀವಿ ಅಂತ. ಇಲಾಖೆ ಕೂಡ ಮಾಹಿತಿ ಬಂದಿತ್ತು. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ TET conduct ಮಾಡುವ ಸಾಧ್ಯತೆ ಕೂಡ ಇದೆ. ಅಫಿಷಿಯಲ್ ಆಗಿ ನಿಮಗೆ ಗೊತ್ತಿರೋ ಎಲ್ಲ ಮಾಹಿತಿ ಕೂಡ ಬರ್ತಾ ಇದೆ. ಆಕಾಂಕ್ಷಿಗಳು ತಯಾರಿ ಮಾಡ್ಕೊಳ್ಳಿ, ಶೀಘ್ರದಲ್ಲೇ ನೋಟಿಫಿಕೇಶನ್ ಕೂಡ ಆಗ್ಬೋದು. ಯಾರು ಟೆಟ್ನ ಕೂಡ ಬರೀಬೇಕು ಅಂತ ಇದ್ದೀರಾ ಅವರು ಮತ್ತೆ 1-2 ಅಂಕದಲ್ಲಿ ಯಾರು ಮಿಸ್ಟೇಕ್ ಅಂದ್ರೆ ಕಳ್ಕೊಂಡಿದ್ದಾರ ಮಾರ್ಕ್ಸ್ಗಳನ್ನ ಅಂತವ್ರು ಕೂಡ ಕಡ್ಡಾಯವಾಗಿ ಬರೀರಿ. ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. Because like ನಿಮಗೆ ಏನೇ ಮಾಡಬೇಕು ಅಂದ್ರೂ TET ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ನೆಕ್ಸ್ಟ್ TETನ ಎಲ್ಲದಕ್ಕೂ ಕೂಡ ಮ್ಯಾಂಡೇಟರಿ ಕೂಡ ಮಾಡ್ತಿರೋ ಕಾರಣ ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಅಂಡ್ ನಿಮಗೆ CET ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಗೊಂದಲ ಕೂಡ ಇದೆ. ಸಚಿವರು ಪದೇ ಪದೇ ಹೇಳಿಕೆ ಕೊಡ್ತಾ ಇದ್ದಾರೆ, ಎಲ್ಲ ಕೂಡ ಗೊಂದಲ ಇದೆ. ಟೆಕ್ನಿಕಲಿ ನಿಮಗೆ ಗೊತ್ತಿರೋ ಹಾಗೆ ಲೈಕ್ ರಿಸರ್ವೇಷನ್ ಇಶ್ಯೂಸ್ ಕೂಡ ಆಗಿರೋ ಕಾರಣ ಶಿಕ್ಷಕರ ನೇಮಕಾತಿ ಸೇರಿ ಪೊಲೀಸ್ ನೇಮಕಾತಿ ಸೇರಿ ಯಾವುದೇ ನೇಮಕಾತಿಯನ್ನು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. Because ಸರ್ಕಾರ ಕೂಡ ಕೋರ್ಟ್ಗೆ ಮನವಿ ಸಲ್ಲಿಸಿದೆ. ಈ ಹಿಂದೆ ನಿಮಗೆ ಒಂದು ಕೋರ್ಟ್ ಮಾಹಿತಿ ಕೊಡ್ತು, ಇಲ್ಲ ನೇಮಕಾತಿ ಮಾಡೋದಕ್ಕೆ ನಾವು ಒಪ್ಪೋದಿಲ್ಲ, 50% ರಿಸರ್ವೇಷನ್ ಅಂಡರ್ ಅಡಿ ನೀವು ಬೇಕಾದ್ರೆ ನೇಮಕಾತಿ ಕೂಡ ಮಾಡಿ, 56% ಬಂದ್ಬಿಟ್ಟು ನಾವು ಒಪ್ಪೋದಿಲ್ಲ ಅಂತ ಹೇಳಿ ಕೋರ್ಟ್ ಮುಂದಕ್ಕೆ ಹಾಕ್ತು. ನಂತರ ಅದರ ವಿರುದ್ಧ ಮನವಿ ಸಲ್ಲಿಸೋದಕ್ಕೆ ಸರ್ಕಾರ ಹೋಗ್ತಾ ಇದೆ ಅಂತೆ. ಲೈಕ್ ನಾವು ನೇಮಕಾತಿ ಕೂಡ ಮಾಡ್ತೀವಿ, ಬಟ್ ಅದನ್ನ ನಿಮ್ಗೆ ಅಂಟಿಲ್ ಕೋರ್ಟ್ ತೀರ್ಪು ಬರೋವರೆಗೂ ನಾವು ಅದನ್ನ ಇಶ್ಯೂ ಮಾಡೋದಿಲ್ಲ. ಲೈಕ್ ಅವರಿಗೆ ಅಂತಿಮವಾಗಿ ಅವ್ರಿಗೆ ನೇಮಕಾತಿಗೊಂಡು ಅಂತಿಮವಾಗಿ ಅವರಿಗೆ ಆರ್ಡರ್ ಬರೋವರೆಗೂ ನಾವು ಬರೋದು ಇಶ್ಯೂ ಮಾಡೋದಿಲ್ಲ, ನಾವು ಅದನ್ನ ಹೋಲ್ಡ್ ಮಾಡ್ತೀವಿ. ಕೋರ್ಟ್ ತೀರ್ಪು ಬಂದ ನಂತರ ನಾವು ನೇಮಕಾತಿ ಲೈಕ್ ವರ್ಕ್ ಆರ್ಡರ್ ಇಶ್ಯೂ ಕೂಡ ಮಾಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಸಲ್ಲಿಸೋದಕ್ಕೆ ತಯಾರಿ ನೋಡ್ಕೊಂಡಿದ್ದಾರೆ. ಅದು ಕೂಡ ಮನವಿ ಸಲ್ಲಿಸಿದ್ರೆ ಕೂಡ ಮಾಹಿತಿ ಬಂದಿದೆ. ಅದು ಬಂದ್ಬಿಟ್ಟು ಹಿಯರಿಂಗ್ ಅರೌಂಡ್ ಫೆಬ್ರವರಿ 12ನೇ ತಾರೀಕು ನಿಮಗೆ ಹಿಯರಿಂಗ್ ಇದೆ ಅಂತೆ. ಆಗ ನಿಮಗೆ ಒಂದು ಮಟ್ಟದಲ್ಲಿ ಮಾಹಿತಿ ಗೊತ್ತಾಗುತ್ತೆ ಏನೆಲ್ಲ ಆಗ್ಬಹುದು ಅಂತ ಹೇಳಿ ಆಗ ನಿಮ್ಗೆ ಗೊತ್ತಾಗುತ್ತೆ. ಇನ್ ಕೇಸ್ ಕೋರ್ಟ್ ಮನವಿ ಕೊಟ್ರೆ ಸರ್ಕಾರದವರು ಡಿಸಿಷನ್ ತೆಗೆದುಕೊಳ್ತಾರೆ. ಸರ್ಕಾರದವರು CM ಅವರು ಎಲ್ಲ ಕೂಡ ಶಿಕ್ಷಕರ ನೇಮಕಾತಿ ಕೂಡ ಮಾಡ್ತಾ ಇದ್ದಾರೆ. ಮೇನ್ ಥಿಂಗ್ ನಾನ್ HKದು ಕೂಡ ಮಾಡ್ತಾ ಇದ್ದಾರೆ. ನಂತರ ನಿಮ್ದು HKದು ಕೂಡ ಶಿಕ್ಷಕರ ನೇಮಕಾತಿ ನಾವು ಮಾಡ್ತೀವಿ, ನೆಕ್ಸ್ಟ್ ಅಕಾಡೆಮಿಕ್ ಒಳಗಡೆ ನಾವು ಮುಗಿಸ್ತೀವಿ ಅಂತ ಹೇಳಿ ವಿಧಾನ ಸಭೆಯಲ್ಲಿ ಕೂಡ ಹೇಳಿದ್ರು, ಲೈಕ್ ವಿಧಾನಸೌಧದಲ್ಲಿ ಕೂಡ ಹೇಳಿದ್ರು, ಎಲ್ಲ ಕೂಡ ಸಚಿವರು ಸೆಷನ್ ಅಲ್ಲಿ ಕೂಡ ಹೇಳಿದ್ರು, ಎಲ್ಲ ಕೂಡ ಮಾಹಿತಿ ಕೊಟ್ಟಿದ್ರು. ಇದು ಕೂಡ ಟ್ರೆಂಡಿಂಗ್ ಕೂಡ ಆಗ್ತಾ ಇದೆ. ಒಟ್ಟಾರೆ ಮೇನ್ ಅಂಶ TET ನ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಕಂಡಕ್ಟ್ ಕೂಡ ಮಾಡ್ತಾರೆ. ಆ ತಿಂಗಳಲ್ಲಿ ನಿಮಗೆ ಟೈಮ್ ಸಿಗುತ್ತೆ, ಸಮಯದ ಅವಕಾಶ ಸಿಗುತ್ತೆ. ಯಾರೆಲ್ಲ ಆಕಾಂಕ್ಷೆಗಳು ಕೂಡ ಇದ್ರೆ TET ನ ಕೂಡ ಬರೀರಿ. TET ಬಂದು ವೆರಿ ವೆರಿ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. As of now Supreme Court direction ಕೂಡ ಬಂದಿರೋ ಕಾರಣ ಎಲ್ಲದೂ ಕೂಡ TET ನ ಮ್ಯಾಂಡೇಟರಿ ಕೂಡ ಮಾಡ್ತಾ ಇದ್ದಾರೆ. ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗೆ ನಮ್ಮನ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.